12ನೇ ಶತಮಾನದಲ್ಲಿ ಯಾವುದೇ ವ್ಯವಸ್ಥೆ ಹಾಳಾದಾಗ ಆ ವ್ಯವಸ್ಥೆಯನ್ನು ಸರಿಪಡಿಸಬೇಕು, ಜಾತ್ಯತೀತವಾಗಿರುವಂತಹ ಒಂದು ಸಮುದಾಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೋರಾಟ ಮಾಡಿದಂಥ ವ್ಯಕ್ತಿಗಳು ಬಹಳಷ್ಟು ದಿಟ್ಟವಾದ ನಿಲುವನ್ನು ತೆಗೆದುಕೊಂಡು ಒಂದು ನಿರ್ಣಯಕ್ಕೆ ಬಂದಾಗ ಎಲ್ಲ ಸಮುದಾಯದವರು ಹೋಗ್ಬರ್ರು. ಅಲ್ಲಿ ಸಮುದಾಯ ಇತ್ತು. ಇಲ್ಲಿ ಸುಮಾರು 1475ರಿಂದ 15ನೇ ಶತಮಾನದಲ್ಲಿ ಒಬ್ಬ ಯೋಗಿ ಬಂದು ನೋಡಿ, ಅದು ವಿಚಿತ್ರವಾಗಿರುವಂಥ, ಹುಟ್ಟೇ ವಿಚಿತ್ರವಾಗಿರುವಂಥ ಸಂದರ್ಭದಲ್ಲಿ ತಂದೆ ತಾಯಿಗಳಿಂದ ತಿರಸ್ಕರಿಸಲ್ಪಟ್ಟಿರುವಂಥ ಒಬ್ಬ ವ್ಯಕ್ತಿ ಸಮುದಾಯವನ್ನು ತಿಳಿಗೊಳಿಸುವಂಥ, ತಾನೇ ಅಂಧಕಾರದಲ್ಲಿದ್ದಾನೆ, ತನಗೇ ವಿಚಾರಗಳು ಯಾವುಗಳು ಸ್ಪಷ್ಟಗಳಿಲ್ಲ, ಅಂಥ ಸಂದರ್ಭದಲ್ಲಿ ಹೊಸ ಬೆಳಕೊಂದನ್ನು ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥ ಆಲೋಚನೆ ಮಾಡಿದಲ್ಲ ಪುಣ್ಯಾತ್ಮ. ಬಹುಶಃ ಪ್ರತಿಯೊಂದು ವ್ಯವಸ್ಥೆಯನ್ನ ಮಾತಾಡ ನಿಜವಾದ ಜಂಗಮ ಅಂದರೆ ಸರ್ವಜ್ಞ. ಯಾಕಂದ್ರೆ ಆತ ನಿಂತಲ್ಲಿ ನಿಲ್ಲಿಲ್ಲ, ಪ್ರತಿ ಸಂದರ್ಭದಲ್ಲೂ ಕೂಡ ಆತ ಹೋರಾಟ ಮಾಡ್ತಾ ಪ್ರತಿ ಊರು ಕೇರಿಗಳಿಗೆ ಆತ ಅಲಿತಾ ಹೋದ. ಅಲಿತಾ ಹೋದಾಗೆ ಸಮಾಜದ ಸಮಸ್ಯೆಗಳು ಅರ್ಥ ಆದವು, ಜಾತಿಯ ವ್ಯವಸ್ಥೆಗಳು ಅರ್ಥ ಆದವು, ಇಲ್ಲಿರುವಂತಹ ಜಿಡ್ಡುಕಟ್ಟಿದ ಸಂಪ್ರದಾಯಗಳು, ಮೂಢತೆಯ ನಂಬಿಕೆಗಳು ಇವುಗಳನ್ನೆಲ್ಲ ಕಂಡುಕೊಂಡಿರುವಂಥ ಸರ್ವಜ್ಞನಿಗೆ ಏನಾಯ್ತು, ಈ ಜನ ಯಾಕೆ ಹೀಗೆ, ಇವ್ರನ್ನ ಏನಾದರೂ ಮಾಡಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯನಾ ಅಂತ ಆಲೋಚನೆ ಮಾಡ್ದ. ಮೇಲಾಗಿ ಅವನಿಗೆ ತನಗೆ ಪ್ರಜ್ಞಾವಸ್ಥೆ ಬಂದಾಗ ಆ ರೀತಿ, ಆ ರಿವಾಜು, ನೀತಿಗಳನ್ನು ಸರ್ವಜ್ಞ ತನ್ನ ತ್ರಿಪದಿಗಳಲ್ಲಿ ಕಟ್ಟಿಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಆತ ಮಾಡ್ತಾನೆ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಾಗ್ನಿ ಒಂದೇ ಇರುತ್ತಲೂ ಅವ್ನು ಹೇಳ್ತಾನೆ, ಎಲ್ಲಿ ಕುಲನೋ ಎಲ್ಲಿ ಗೊತ್ತನೋ ಮರ, ಯಾಕೆ ಹಿಂಗೆ ನೀವು ಕುಲ ಕುಲ ಎಂದು ಹೊಡೆದಾಡ್ತೀರಿ? ಬಹುಶಃ ದಾಸರು ಹೇಳಿದ್ರು, ಶರಣರು ಹೇಳಿದ್ರು, ಆದರೂ ಕೂಡ ಇವತ್ತಿಗೂ ನಾವು ಮತ್ತೆ ಅದೇ ವಿಷವರ್ತುಲದಲ್ಲಿ ಸಿಲುಕಿಕೊಂಡು ನರಳುತ್ತಿರುವಂಥ ವ್ಯವಸ್ಥೆಯನ್ನ ನಾವು ಸಮುದಾಯದಲ್ಲಿ ನೋಡ್ತೇವೆ. ಮಾತೆತ್ತಿದ್ರೆ ಕುಲ ಇಲ್ದನ ಯಾರೂ ಮಾತಾಡಲಿಕ್ಕೆ ನಾವ್ಯಾರು ಕೂಡ ಸಾಧ್ಯವಿಲ್ಲೇನೋ ಅನ್ನೋಟ್ರ ಮಟ್ಟಿಗೆ ಬಂದಿದೆ. ಬಹುಶಃ ಇಂತೆಲ್ಲ ಮಾತುಗಳನ್ನು ನೋಡ್ತಾ ಸರ್ವಜ್ಞ ತ್ರಿಪದಿಗಳಲ್ಲಿ ಮೂಲ ಆಶಯಗಳನ್ನು ಇಟ್ಟುಕೊಂಡು ಸಮಾಜ ಪರಿವರ್ತನೆ ತರ್ತಾನೆ. ಅನ್ಯಾಯದ ವಿರುದ್ಧ ಸಹಜವಾಗಿ ಆತ ಬಂಡಾಯ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಬತ್ತಿ ಎಣ್ಣೆ ಎರಡು ಹೊತ್ತಿ ಬೆಳಗುವ ತೆರದಿ ಸತ್ಯ ಮತ್ತು ನೀತಿ ಈ ಬದುಕಿನಲ್ಲಿರಬೇಕು ಅನ್ನುವಂಥ ಮಾತನ್ನು ಸರ್ವಜ್ಞ ಹೇಳಿದಾಗ ನಾವು ಸಮಾಜ ಕಣ್ತೆರೆದು ನೋಡಬೇಕಾಗಿದೆ. ಹಾಗಾದರೆ ಏನೋ ಒಂದು ವಿಶೇಷತೆಯನ್ನ ಸರ್ವಜ್ಞ ನಮಗೆಲ್ಲರಿಗೂ ಕೂಡ ಉಣಬಡಿಸಲಿಕ್ಕೆ ಬಂದಿದ್ದಾನೆ ಅನ್ನುವಂಥದ್ದು. ಭಾಳ ಮಂದಿ ಹಿಂದೆ ಹೇಳ್ತಿದ್ರು, ಘಟ ಹೋದ್ಮೇಲೆ ಮಠ ಆದ್ರೆ ಚಲೋ ಅಂತ ಹೇಳಿದ್ರು. ಘಟ ಹೋದ್ಮೇಲೆ ಮಠ ಆದ್ರೆ ಮಠಕ್ಕೊಂದು ಪಾವಿತ್ರ್ಯ ಬರ್ತೈತಿ. ಮಠ ಗುರು ಇದ್ರೆ ಗುರು ಇದ್ದಂಗೆ ಇರಬೇಕು. ಗುರು ಅಂದ್ರೆ ಅವ ದಾರಿ ತೋರ್ಸೋ ಇರಬೇಕು, ಸನ್ಮಾರ್ಗಕ್ಕೆ ನಮ್ಮನ್ನೆಲ್ಲ ಕೊಂಡೊಯ್ಬೇಕು, ಸಚ್ಚಾರಿತ್ರವಂತರಾಗಿರ್ಬೇಕು. ಅಂದ್ರೆ ಅವನು ನಾವು ಒಪ್ಕೊಳ್ಳಕ್ಕೆ ಸಾಧ್ಯ ಆಗುತ್ತೆ ಅಂತ ಕಾಣಿಸುತ್ತೆ. ಇಲ್ಲದೆ ಹೋದ್ರೆ ಅವನೇ ಹೇಳ್ತಾನೆ, ಗುರುವು ಇಲ್ಲದ ಮಠ, ಹಿರಿಯರಿಲ್ಲದ ಮನೆ, ಅರಸನಿಲ್ಲದ ಊರು, ನುಲಿ ಹರಿದ ಪರಸನಂತಿಕ್ಕು ಸರ್ವಜ್ಞ. ನೋಡಿ ಎಷ್ಟು ಮಜಾ, ಎಲ್ಲವನ್ನೂ ಜನಪದೀಯ ಅಂಶಗಳಲ್ಲಿ ಜನಸಾಮಾನ್ಯರಿಗೆ ಅರಿವುಳ್ಳಂಥ ವೈಚಾರಿಕತೆಯನ್ನು ತೆಗೆದುಕೊಂಡು ನಮ್ಮನ್ನೆಲ್ಲ ಬಡಿದೆಬ್ಬಿಸುವಂಥ ಕಾರ್ಯವನ್ನು ನಿಜವಾಗ್ಲೂ ಕೂಡ ಸರ್ವಜ್ಞ ಮಾಡುವಂಥದ್ದು ಸ್ಪಷ್ಟವಾಗಿದೆ ಅನ್ನುವಂಥ ಮಾತನ್ನು ನೋಡ್ತೇವೆ. ಈ ಮಹಾ ಅನುಭಾವಿ ಸಂತಹ ಮಹಾ ದಾರ್ಶನಿಕನಾಗಿರುವಂಥ ವ್ಯಕ್ತಿ ಸಹಜವಾಗಿ ಪಕ್ಕದ ರಾಜ್ಯದಲ್ಲಿರುವಂತಹ ವೇಮನ್ನು ತೆರಳು ಇವರ ಸರಿಸಮಾನವಾಗಿ ಅದೇ ಕಾಲದಲ್ಲಿ ಬೆಳೆದು ನಮ್ಮನ್ನೆಲ್ಲ ಅದ್ಭುತವಾದ ರೀತಿಯಲ್ಲಿ ಕೊಂಡೊಯ್ದವನು ಅಂತೇಳಿ. ಮ್ಯಾಗ ನಾವು ಸ್ವಲ್ಪ ಓದಿದ್ರೆ ಬೇಕಾದಷ್ಟು ಗರ್ವ ಬರ್ತದೆ ನಮ್ಗೆ. ಆದ್ರೆ ಅವನು ಹೇಳ್ತಾನೆ, ಇಲ್ಲ ಮರ, ನಾನು ಎಲ್ಲೆಲ್ಲ ಅಡ್ಡಾಡಿದೆ, ಎಲ್ಲೆಲ್ಲ ಅಡ್ಡಾಡಿದಾಗ ಆ ಮನುಷ್ಯಂದೊಂದು, ಆ ಮನುಷ್ಯಂದೊಂದು, ಆ ಮನುಷ್ಯಂದು, ಈ ಮನುಷ್ಯನ ಎಲ್ಲವನ್ನ ಶೇಖರಿಸಿಕೊಂಡೆ. ಶೇಖರಿಸಿಕೊಂಡಾಗ ನಾನು ಅರಿವಿನ ಮಹಾಮನೆಯಲ್ಲಿ ಗುರುವಂದನ ಸ್ಥಾಪಿಸಿಕೊಂಡು ಬದುಕಿನ ಸಚ್ಚಾರಿತ್ರ್ಯವನ್ನ, ಬದುಕಿನ ನಿಜವಾದ ದಾರಿಯನ್ನ ಕಂಡುಕೊಳ್ಳುವಂತ ಒಂದು ಪ್ರಯತ್ನವನ್ನು ಮಾಡಿದೆ ಅಂತ ಹೇಳ್ತಾನೆ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ, ಎಲ್ಲರಿಗೊಂದು ನುಡಿನುಡಿ ಕಲಿತು ಆತ ಆದ ಅನ್ನುವಂಥ ಮಾತನ್ನು. ಮತ್ತು ಇನ್ನೊಂದು ಬಹುಶಃ ನನಗೆ ಹಜಗಳು ಇಲ್ಲದಾರ ಅಂತ ಒಂದು ಕೇಳಬೇಕಾಗಿತ್ತು. ವಿದ್ಯೆ ಕೆಲಸದ ತಂದೆ, ಅದ್ರ ನಡುವೆ ನಾವು ಯಾರು ಅಕ್ಷರ ಗೊತ್ತಿಲ್ಲ. ಬುದ್ಧಿ ಹೇಳದ ಗುರು, ಬಿದ್ದಿರು ಬಂದು ನೋಡದ ತಾಯಿ, ಈ ಮೂವರು ಶುದ್ಧ ವೈರಿಗಳು ಸರ್ವಜ್ಞ. ನನಗೆ ಅದು ಎರಡನೇದು ಐತೆ ಇಲ್ಲ ಅಂತ ಸಂಶಯ ಐತೆ, ಯಾಕಂದ್ರೆ ನಾ ಗುರು ಆದ ಕಾರಣಕ್ಕೆ ಅದನ್ನೊಂದು ಕೇಳು. ವಿದ್ಯೆ ಕಲಿಸದ ತಂದೆ ಏನು ಜವಾಬ್ದಾರಿ ಇದೆ ರೀ ಸಮಾಜದಲ್ಲಿರುವಂಥ ವ್ಯಕ್ತಿಗೆ ಜವಾಬ್ದಾರಿ ತಿಳಿಸುವಂಥ ವ್ಯಕ್ತಿ ಸರ್ವಜ್ಞ. ಹೇಳ್ದ, ಅಪ್ಪ ನೀ ಬರೇ ತಂದೆ ಆದ್ರೆ ಅಷ್ಟ ಅಲ್ಲ ನಿನ್ ಕೆಲಸಿದ್ದು, ಗುರು ಬ್ಯಾರೆ ಬಾ, ನೀನು ಹೊರಗಡೆ ಬಾ, ಹೊರಗಡೆ ಬಂದು ಅರಿವಿನ ಮಹಾಮನೆ ಕಟ್ಕೋ, ಜನರ ಕಡೆಗೆ ಹೋಗು, ಅವ್ರ ತಿಳುವಳಿಕೆ ತಾಂಬ, ಆದ್ರೆ ನೀನು ನಿಜವಾದ ಗುರು ಆಗ್ತೀಯಪ್ಪ. ತಾಯಿಯರ ಕೆಲಸ ಏನೈತಿ ಅನ್ನೋದನ್ನ ಬಹಳ ಜವಾಬ್ದಾರಿ ನಾವು. ಯಾಕಂದ್ರೆ ಜನನೇ ತಾನೇ ಮೊದಲು ಗುರು. ಒಬ್ಬ ನಾನು ನನಗೆ ತಿಳುವಳಿಕೆ ಮಟ್ಟಕ್ಕೆ ಎಷ್ಟು ಜನ ಚಲೋ ಅದಾರ ಅಂದ್ರೆ ಅವ್ರ ಮನ್ಯಾಗ ಅವ್ರ ತಾಯಿ ಚಲೋ ಅದಾಳ ಅಂತ. ಭಾಳ ಮಂದಿ ದಾರಿ ಬಿಟ್ಟಾರ ಅಂತಂದ್ರೆ ಏ ನಾ ಹಂಗ ಎಷ್ಟು ಜನ ಈ ಅರಿವನ್ನ ನಾವು ಮೂಡಿಸಿಕೊಂಡು ಬದುಕುವಂತ ಒಂದು ವ್ಯವಸ್ಥೆಗೆ ಬರಬೇಕು ಅನ್ನುವಂಥದ್ದು. ಬಹುಶಃ ಇತ್ತೀಚಿನ ದಿನಮಾನಗಳಲ್ಲಿ ಅವತ್ತೇ 15ನೇ ಶತಮಾನದಲ್ಲಿ ರಾಜಕಾರಣದ ಬಗ್ಗೆ ಒಂದು ಬಹಳ ಅದ್ಭುತವಾದ ಮಾತು ಹೇಳ್ತಾನೆ. ಹಿರಿತನವು ಹೇಡಿಂಗೆ, ಹಿರಿಯವಾದವಂಗೆ ಹೇಡಿರ್ಬೇಡ, ಮುನ್ನುಗ್ಗುವಂಥ ಚಾಳ ಇರಬೇಕು, ಧೈರ್ಯ ಇರಬೇಕು, ಸ್ಥೈರ್ಯ ಇರಬೇಕು. ಈ ಜವಾಬ್ದಾರಿಯನ್ನು ಹೊತ್ಕೊಂಡು ನಾವು ಸಮುದಾಯವನ್ನು ಕಟ್ಟಬಲ್ಲೆ ಅನ್ನುವಂಥ ತಾಕತ್ತಿರ್ಬೇಕು ಆ ಮನುಷ್ಯಗೆ. ಅದಕ್ಕೆ ಅವನು ಹೇಳ್ತಾರೆ, ಹಿರಿತನವು ಹೇಡಿಂಗೆ, ಗುರುತನವು ಮೂಢನಿಗೆ. ಈಗ ಹೀಗೆ ಹೇಳಿದೆ, ಗುರುವಾದವನಿಗೆ ನಿಷ್ಪಕ್ಷಪಾತವಾಗಿರುವಂಥ ವ್ಯವಸ್ಥೆ ಬೇಕಾಗುತ್ತೆ.
ತಿಳಿಯಾದ ಮನಸ್ಸಿರಬೇಕಾಗುತ್ತೆ, ಸಚ್ಚಾರಿತ್ರ್ಯವನ್ನು ಹೊಂದಿರುವಂಥ. ಇದು ಅನ್ನಕ್ಕೆ ನನಗೆ ಯಾಕೆ ಭಯ ಭಯ ಬರ್ತದೆ. ಸಚ್ಚಾರಿತ್ರ್ಯ ಅಂದ್ಕೂಡಲೇ ಭಯ ಬರುತ್ತೆ. ಯಾಕಂದ್ರೆ ಚಾರಿತ್ರ್ಯ ಯಾರಿಗಿದೆ ಅನ್ನುವಂಥದ್ದನ್ನು ಕೇಳ್ಕೊಳ್ಬೇಕಾಗಿದೆ. ಯಾವ ತಾಯಿ ಮನೆಯಲ್ಲಿ ಸಂಸ್ಕಾರ ನೀಡಿರ್ತಾಳೋ ಆ ವ್ಯಕ್ತಿ ಚಾರಿತ್ರ್ಯವಂತನಾಗಿ ಸಮುದಾಯದ ತಲೆ ಎತ್ತಿ ಬದುಕ್ತಾನೆ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥ ಅವಶ್ಯಕತೆ ಇದೆ. ಬಹುಶಃ ಮತ್ತೆ ಬಸವಣ್ಣವರು ಬಹಳಷ್ಟು ಬಾರಿ ಸಾವಿರಲಿಂಗವನ್ನ ಪೂಜೆ ಮಾಡಬಾರ್ದು ಮರೆಯ, ನಿಮಗೆ ಒಳಗ ಕಟ್ಟೇವಿ, ನಿಮ್ಗ ಇಷ್ಟಿದ್ದದನ್ನ ಸ್ವಲ್ಪ ಎಡಗೈ ತರ್ರಿ, ತಂದು ಆರಾಧನೆ ಮಾಡ್ರಿ ಅಂತ ಹೇಳಿದ್ರು. ನಾವೇನ್ ಬಿಡ್ಲಿಲ್ಲ, ಮತ್ತು ಸುತ್ತ ಸುತ್ತಿದ್ವಿ. ಇಂಥ ಹೊತ್ತು ಬಹಳಷ್ಟು ವ್ಯವಸ್ಥೆಗಳನ್ನ ಚಿತ್ತವಿಲ್ಲದ ಗುಡೆಯ ಸುತ್ತಿದೊಡೆ ಫಲವೇನು, ಎತ್ತು ಗಾಣವನ್ನು ಹೊತ್ತು ತಾನಿತ್ತದಿ ಸುತ್ತು ಬಂದಂತೆ ಸರ್ವಜ್ಞ. ಬಹಳಷ್ಟು ಮಂದಿಗೆ ನನಗೆ ಇವತ್ತಿಗೂ ಕೂಡ ನಿಷ್ಠೆ ಅಂದ್ರೇನು, ಬದ್ಧತೆ ಅಂದ್ರೇನು, ಪೂಜೆ ಅಂದ್ರೇನು, ಇವೆಲ್ಲವುಗಳನ್ನ ಒಂದು ಕಡೆಗೆ ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ನಾನು ಎಷ್ಟು ಬದ್ಧತೆಯಿಂದ ಕಾರ್ಯ ಮಾಡ್ತಿದ್ದೇನೆ, ನಾನು ಎಷ್ಟು ನಿಷ್ಠೆಯಿಂದ ಇಲ್ಲಿ ನೋಡ್ತಿದ್ದೇನೆ, ಯಾವ್ದಾದ್ರು ಆರಾಧನೆ ಮಾಡ್ತಿದ್ರೆ ಆರಾಧನೆ ಅಂದ್ರೆ ಏನು ಅನ್ನುವಂಥ ವಿವೇಕದೊಂದಿಗೆ ಕಾರ್ಯ ಮಾಡೋದಾದ್ರೆ ಆ ಕಾರ್ಯಕ್ಕೊಂದು ಸಾಫಲ್ಯತೆ ಬರ್ತದೆ. ಇಲ್ಲದೆ ಹೋದರೆ ಆ ಸಾಫಲ್ಯತೆ ಆ ಕಾರ್ಯಕ್ಕೆ ಹೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತನ್ನು ನಾವು ನೋಡ್ಬೇಕಾಗುತ್ತೆ. ಬಹುಶಃ ಬಹಳಷ್ಟು ಬಾರಿ ನೀವು ನೋಡ್ತೀರಿ, ಮಾತು ಮಾತಾಡ್ತಾರ, ಆ ಮಾತು ಮಾತಾಡಿದ ಮತ್ತು ಪೇಪರ್ನವರು ಭಾಳ ಚಂದ ಬರ್ತಾರೆ, ಯೂ ಟರ್ನ್ ಹೊಡೆದ ಅಂತೇಳಿ ಚಂದ ಮಾತಾಡಿರ್ತಾರ. ಇಲ್ಲ ಯಾಕ ಯೂ ಟರ್ನ್ ಹೊಡೆದ ಅಂತ. ಮೊನ್ನೆ ನೀವು ದಿನನಿತ್ಯ ವೃತ್ತಪತ್ರಿಕೆಯಲ್ಲಿ ಓದಿದ್ರೆ ಭಾಳ ಮಂದಿ ಟರ್ನ್ ಹೊಡಿತಿರ್ತಾರೆ. ಅದಕ್ಕೇನೆ ನೋಡಿದರೆ ಮುತ್ತಿನ ಹಾರದಂತಿರ್ಬೇಕು ಅಂತ ಒಬ್ಬ ಮಹಾತ್ಮ ಹೇಳ್ತಾನೆ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಒಬ್ಬ ಮಹಾತ್ಮ ಹೇಳ್ತಾನೆ. ಇವ ಹೇಳ್ತಾನೆ, ಹೊತ್ತಿಗೆ ಒದಗಿದ್ದ ಮಾತು ಸತ್ತವನು ಎದ್ದಂತೆ. ಮೊನ್ನೆ ನೋಡಿರ್ಬೇಕು, ಹಾವೇರಿ ಒಂದು ಘಟನೆ ಕೇಳಿರ್ಬೇಕು ಅಂತ ನಾವು ಭಾವಿಸ್ಕೊಳ್ತೇನೆ. ಪಾಪ ದವಾಖಾನೆ ಸತ್ತಾವ ಅಂತೇಳಿ ಪ್ಯಾಕ್ ಮಾಡಿ ಕಳ್ಸಾಕತ್ತಾರ. ಅವಂಗ ಅವ್ರ ಗೆಳೆಯಪ್ಪ ಲೇ ದಬಾವ ಅಂತ ಹೇಳಿ ಎಂತ ಎದಕ್ಕೆ ಹೇಳ್ತೇವೆ ನಾವು ಅಂತ ಗೊತ್ತಾಗೋದಿಲ್ಲ, ಎದಕ್ಕೆ ಹೇಳ್ತೇವೆ ಅಂತ ಗೊತ್ತಿಲ್ಲ. ನಮ್ಮ ಊರಾಗ ಮೊದ್ಲು ಎತ್ತು ಸೀದಾ ಹೋಗುದು, ಅವು ಕೆಲವು ಕಡೆ ಹೆಜ್ಜೆ ಕುಂತ್ಬಿಟ್ಟವು, ಅಲ್ಲೇ ನಿಲ್ತಾವ. ಅಂದ್ರೆ ನೋಡ್ರಿ, ನಾವು ಎಲ್ಲೆಲ್ಲಿ ಹೆಂಗೆ ನಿಲ್ತೇವೆ ಅನ್ನೋದಕ್ಕೆ ನಮ್ಮ ಸಾಥಿಗಳು ಕೂಡ ಅವನ್ನ ಕೂಗಿ ಹೇಳುವಂತ ಒಂದು ವ್ಯವಸ್ಥೆಯಲ್ಲಿ ಬಂದಿವೆ ಅನ್ನುವಂಥದ್ದನ್ನು ನೋಡ್ಬೇಕಾಗುತ್ತೆ. ಮತ್ತೆ ಇವತ್ತು ಕೂಡ ನಾನು ಬಹಳಷ್ಟು ಮಾತಾಡ್ತಾ ಇದ್ದೆ ಜಾತಿ ಜಾತಿ, ಅದಕ್ಕೇನು ಹೇಳ್ತಾರೆ ಅವರು, ಜಾತಿ ಜಾತಿಗೆ ವೈರ, ನೀತಿ ಮೂರ್ಖಗೆ ವೈರ ಅನ್ನುವಂಥದ್ದು. ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಮೂರ್ಖರೇ. ಯಾಕಂದ್ರೆ ನಾವು ನಮ್ದು ಇವತ್ತಿಗೂ ಕೂಡ ನನಗೊಂದು ದೊಡ್ಡ ಸಮಸ್ಯೆ ಏನಂದ್ರೆ, ನಿಮ್ಗೆ ಶಾಲಾ ಕಾಲೇಜುಗಳಲ್ಲಿ ಯಾಕೆ ಪ್ರವೇಶ ಪತ್ರದಲ್ಲಿ ಜಾತಿ ಕಾಲಂ ಇಟ್ಟಿರಿ? ತೆಗಿಲ್ಲ ಅದು ನೋಡೋಣ, ತಾಕತ್ತಿದ್ರೆ ತೆಗಿ.
ಈ ಪ್ರಶ್ನೆ ಕೇಳ್ಕೊಳ್ಬೇಕಾಗಿತ್ತು ನಾವೆಲ್ಲರೂ. ಮತ್ತೆ ನಿಮ್ಮ ಅಪ್ಲಿಕೇಶನ್ ಕೊಡ್ಬೇಕಾದ್ರೆ ನಿಮ್ಮ ಸಂಘದಾಗ ನಾ 88 ನಮ್ಮ ಸರ್ ಕೊಡ್ಬೇಕಾದ್ರೆ ಏನು ಬರೆಯೋನಿಂದ ಏನೋ ಅಂತೆ, ಯಾಕೆ ಬರೀಬೇಕು ಅಂತೇಳಿ ನಾವು ಯಾರೂ ಕೂಡ ಆಲೋಚನೆ ಮಾಡುವಂಥ ಮನಸ್ಥಿತಿ ಒಳಗೆ ಇಲ್ಲ ಅಂತ ಕಾಣಿಸುತ್ತೆ. ಎಲ್ಲ ಒಂದು ಕಡೆಗೆ ಎಲ್ಲರೂ ಒಪ್ಪಿತವಾಗಿರುವಂಥ ವ್ಯವಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗುವಂಥ ವಾರಸುದಾರರು ನಾವೆಲ್ಲ ಏನೋ ಅನ್ನುವಂಥ ಪ್ರಜ್ಞೆಯನ್ನು ನೋಡಬೇಕಾಗುತ್ತೆ. ಬಹುಶಃ ಅದಕ್ಕೆ ಹೇಳ್ತಾರೆ, ಜಾತಿ ಹೀನರ ಮನೆಯು ಜ್ಯೋತಿ ತಾಹೀನವೇ. ನೋಡ್ರಿ ಎಷ್ಟು ವಿಚಿತ್ರ ಅಂತಂದ್ರೆ, ಬೆಳಕು ಎಲ್ಲಿಂದ ಬಂದ್ರೆ ಏನ್ರಿ? ಬೆಳಕು ಬಂದ್ರೆ ಸಾಕು, ನಮಗೆ ಬೇಕಾಗಿರೋದೇನು? ಬೆಳಕು. ಆ ಬೆಳಕನ್ನು ಆಸ್ವಾದಿಸುವ ಮನಸ್ಥಿತಿ ನಿಮ್ಮದಾಗಬೇಕು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದಕ್ಕೆ ಸಜ್ಜನರ ಸಂಘ ಬದು ಹೆಜ್ಜೆಯನ್ನು ಸವಿದಂತೆ ಅಂತ ಹೇಳ್ತಾರೆ. ಬಲ್ಲವರ ಒಡನಾಟ ಬೆಲ್ಲವನ್ನು ತಿಂದಂತೆ, ಸತ್ಯವಂತರೊಡನಾಟ ಅದು ಸಕ್ಕರೆ ತುಪ್ಪವಂತೆ. ಸಮಾಜದಲ್ಲಿ ಎಲ್ಲರೂ ಕೂಡ ಬರೇ ಜಾತಿ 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 ಎಂದು, ಯಾತರದ ಹೂವಾದರೇನು ನಾತರದು ಸಾಲದೆ. ವಿಶೇಷವಾಗಿ ಕೆಲವು ಹಬ್ಬಗಳಿಗೆ ಕೆಲವು ವಿಶೇಷ ಹೂಗಳನ್ನು ತರಬೇಕು. ಅದ ಹೂ ತಂದ್ರೆ ಶ್ರೇಷ್ಠ. ಶಿವಣ್ಣ ಅದನ್ನ ಕೇಳ್ತಾನ ಅಂತ ಹೇಳ್ತಾರೆ. ತುಂಬಿ ಹೂ ಇಲ್ಲದ್ರು ಹುಡುಕೊಂಬರ್ತೇವೆ, ಏ ತುಂಬಿ ಹೂ ಶ್ರೇಷ್ಠ ಶಿವಣ್ಣ ಅವ್ನು ಕೇಳ್ತಾನ, ಅವ್ನು ಕೊಟ್ಟು ಬಿಡೋನು. ಅಲ್ಲ, ಕೊಡಕ್ಕೆ ನಿನ್ನ ಮನಸ್ಸು ಗಟ್ಟಿ ಐತೆ, ನಿನ್ನ ಮನಸ್ಸು ಹೋಯ್ತು ಐತೆ. ಆ ಬಿಳಿಯದಾದ ಪವಿತ್ರವಾಗಿರುವಂತಹ ಹೂವೊಂದನ್ನು ಶಿವನ ಮುಡಿಗೆ ಏರಿಸಬೇಕಾದ್ರೆ ನಿನಗೆ ತಾಕತ್ತಿದೆಯಾ ಅಂತ ಕೇಳಿಕೊಳ್ಳುವಂತಹ ವಿವೇಕ ಬಹುಶಃ ಸರ್ವಜ್ಞನಿಗೆ ಮಾತ್ರ ಇದೆ. ಅವನು ನಮಗೆಲ್ಲ ಎಚ್ಚರಿಸಿ ಬಡ್ದೆಬ್ಬಿಸುವಂಥ ಕಾರ್ಯವನ್ನು ಖಂಡಿತವಾಗಿ ಮಾಡ್ತಾನೆ. ಮತ್ತು ಎಲ್ಲ ಧರ್ಮದ ಬಗ್ಗೆನೂ ಮಾತಾಡ್ತಾನೆ ಇವ. ಒಂದು ಧರ್ಮದ ಬಗ್ಗೆ ಬಿಟ್ಟಾಣ ಅಂತ ಅನ್ನಂಗೆ ಇಲ್ಲ. ಎಲ್ಲ ಧರ್ಮದ ಅವ್ಯವಸ್ಥೆಯ ಕುರಿತು, ಎಲ್ಲ ಧರ್ಮದ ಸುವ್ಯವಸ್ಥೆಯ ಕುರಿತು ಆಲೋಚನೆ ಮಾಡುವಂತಹ ಪ್ರಜ್ಞಾವಂತ ನಾಯಕನೀತ. ಕಾರಣ ಯಾಕೆ ನಾಯಕ ಅಂತ ಅಂದ್ರೆ, ಪ್ರತಿ ಊರಲ್ಲಿ ಹೋದಾಗ ಅವನಿಗಾಗಿರುವ ಅನುಭವಗಳನ್ನ ತನ್ನ ನುಡಿಗಳಲ್ಲಿ ಸಣ್ಣ ಬಹಳ ಎಲ್ಲರೂ ಸಾಮಾನ್ಯರು ಓದಿದ್ರು ಕೂಡ ತಿಳಿಯುವಂಥ ತ್ರಿಪದಿಗಳಲ್ಲಿ ಆತ ನಮಗೆ ಉಣಬಡಿಸುವಂಥ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾನಲ್ಲ, ಅದನ್ನು ಆಸ್ವಾದಿಸ್ತೇವಲ್ಲ. ಒಲುವ ಧರ್ಮವನ್ನು ಇದು ಒಲೆಯೊಳಗೆ ಇಟ್ಟು ಕೊಲ್ಲಲಾಗದೆಂಬ ಜೈನ ಮತವೆನ್ನ ತಲೆ ಮೇಲೆ ಇಟ್ಟು. ಇವು ಎಲ್ಲವನ್ನೂ ಹೇಳ್ತಾನೆ. ಮುಂದೆ ನೀವು ಸುಮ್ಮನೆ ಹಂಗೆ ಎಳ್ಕೊಂಡು ಬಂದ್ರಿ ಅಂದ್ರೆ ಆಗಿದಲ್ಲಪ್ಪ, ಎಳ್ಕೊಳಕ್ ಒಂದು ವ್ಯವಸ್ಥೆ ಐತಿ, ಅದರ ಅರಿಷಡ್ವರ್ಗಗಳನ್ನು ನಿಯಂತ್ರಿಸುವ ತಾಕತ್ತಿದೆಯಾ ನಿಮಗೆ, ಅಲ್ಲಿ ಏನೇನಿದೆ ಅಷ್ಟಾವರಣಗಳು, ಷಡಸ್ಥಳಗಳು, ಪಂಚಾಚಾರಗಳ ಬಗ್ಗೆ ಏನಾದರೂ ಅರಿವಿದೆಯಾ ಅಂತ ಕೇಳಿಕೊಳ್ಳೋದು. ಅದಕ್ಕೆ ಹೇಳ್ತಾನೆ ನಾನು, ಕತ್ತೆ ಬೂದಲ್ಲಿ ಹೊರಳಿ ಮತ್ತೆ ಯತಿಯಪ್ಪುದೇ, ತತ್ವ ಅರಿಯದಲ್ಲಿ ಬಸಿತವನ್ನಿಟ್ಟವ ಶುದ್ಧ ಕತ್ತೆ ಎಂದ ಸರ್ವಜ್ಞ. ಮನುಷ್ಯ ಎಂತ ಚಂದ ಹೇಳ್ತಾನಂದ್ರೆ, ನಾವು ದಿನನಿತ್ಯ ಯಾವಾಗ ಕಾಲ ಮೇಲೆ ನೀರು ಹಾಕ್ತೇವೆ, ಯಾಕೆ ಮಕ್ಕಳು ನೀರು ಹಾಕ್ತೇವೆ, ಯಾವಾಗ ಒಮ್ಮೆ ಎಳ್ದ ಬಿಡ್ತದೆ. ಹಿಂದಿನ ಹಿರಿಯರು ನಮಗೆಲ್ಲ ಪ್ರಜ್ಞಾಪೂರ್ವಕವಾಗಿ ಕೆಲವು ವಿವೇಕಯುತವಾಗಿರುವಂಥ ಮಾತುಗಳನ್ನ ಹೇಳ್ತಾರೆ. ನಿನಗೆ ಅದು ಲಕ್ಷಣ ಬರುತ್ತೆ ಕಣೋ, ಹಚ್ಚಿಗೋ, ಆ ಭಸ್ಮವನ್ನು ಹಚ್ಚೋದ್ರಿಂದ ನಿನಗೆ ಇಲ್ಲಿ ನಿನ್ನಲ್ಲಿರುವಂತಹ ದೋಷಗಳು ನಿವಾರಣೆ ಆಗ್ತವೆ ಅಂತ ಕಲ್ಪನೆಯನ್ನು ಕೂಡ ಕೆಲವರು ಹೇಳ್ತಾರೆ. ಬಹುಶಃ ಅದಕ್ಕೆ ನಾವೆಲ್ಲರೂ ಸುಮ್ಮನೆ ಲೇಪನ ಮಾಡುವಂತಹ ಒಂದು ವ್ಯವಸ್ಥೆ ಬರ್ತದೆ. ಪಾಂಚಾಳವರು ಐವರು ವಂಚನೆಗೆ ಗುರುವರವರು. ನಾವೇನ್ರ ವಂಚನೆ ಮಾಡ್ಬೇಕಂದ್ರೆ ಅವ್ರದ್ದು ದಾರಿಯನ್ನು ನೋಡ್ಬೇಕು ಅಂತ ಹೇಳ್ತಾನೆ ಅವನು. ನೋಡ್ರಿ ಹೆಂಗಿರ್ತಾನ ಪಾಪ ಅವನು. ಈ ವೈಶ್ಯರ ಬಗ್ಗೆ, ಬ್ರಾಹ್ಮಣರ ಬಗ್ಗೆ, ಬೇಸಾಯಿಗರ, ಇದೊಂದು ಲಾಸ್ಟ್ ಹೇಳಿ ಮುಗಿಸ್ಬಿಟ್ಟು. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ನಾನು ನೋವು ಏನಂದ್ರೆ ಮೇಟಿ ಎಲ್ಲೆಲ್ಲಿ ಉಳಿಸ್ಕೊಂಡ ಇಲ್ಲ ನಾವು ಯಾರು. ನಾನು ಒಬ್ಬ ರೈತಾಗಿ ಈ ಮಾತು ಮಾತಾಡ್ತೀನಿ. ನಾನು ನಮ್ಮ ರೈತರಿಗೆ ಹೇಳಿದ್ರೆ ರೋಡ್ ಒಕ್ಲ ಬಿಡ್ರಿ, ಕಣ ಮಾಡ್ರಿ ಅಂತಂದ್ರೆ ಎತ್ತು ಯಾವಾಗ ಬರ್ತಾವ ಅಂದ್ರೆ ಎಡೆ ಹೊಡಿಬೇಕಾರಂತ ಎತ್ತು ಬೇಕಾಗುತ್ತೆ. ಇನ್ನೂರು ಟೈಮ್ನಾಗೆ ಎತ್ತು ಬೇಕಾಗಿಲ್ಲ, ಟ್ರ್ಯಾಕ್ಟರ್ಲಿ ಎಲ್ಲ ಮಾಡ್ತೇವೆ ಅಂಥೇಳಿ ಎಲ್ಲವನ್ನ ಮಾರಿಕೊಳ್ಳುವ, ನನ್ನ ಬಹಳ ಗಂಭೀರವಾದಂಥ ಆಲೋಚನೆ, ಎಲ್ಲವನ್ನೂ ಮಾರಿಕೊಳ್ಳುವ ಮನಸ್ಥಿತಿಗೆ ನಾವು ಬಂದಿದ್ದೇವೆ ಅನ್ನುವಂಥದ್ದನ್ನು ಬಹಳ ದುಃಖದಿಂದ ನೆನಬೇಕು. ಅದಕ್ಕೆ ಇದೊಂದು ಕೊನೆಯದು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿ ಎಂಬರಾಟಿ ನುಗ್ಗಲ್ಲದೆ ದೇಶದಾಟವೇ ಕೆಡಗು ಸರ್ವಜ್ಞ. ಇದನ್ನೆಲ್ಲ ನಾವು ಬಿಟ್ಟು ತಳಕ ಹಿಂಗೆಲ್ಲ ಆಗೇವಿ. ಅದಕ್ಕೆ ಸ್ವಲ್ಪ ಸಾಧ್ಯವಾದಷ್ಟು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮೂಲ ಆಶಯಗಳನ್ನು, ಜನಪದರ ನಂಬಿಕೆಗಳನ್ನು, ಜನಪದರ ಆಚರಣೆಗಳನ್ನು, ಸರ್ವಜ್ಞನ ತಿಳುವಳಿಕೆಗಳನ್ನು ಮೈಗೂಡಿಸಿಕೊಂಡು ಬದುಕುವಂತಹ ಆಶಾವಂತರಾಗೋಣ.